ರೇಣುಕಾಸ್ವಾಮಿ ಕಿಡ್ನಾಪ್ ಅಂಡ್ ಮರ್ಡರ್ ಕೊಲೆ ಆಗುತ್ತೆ ಮರ್ಡರ್ ಆಗುತ್ತೆ ಆಮೇಲೆ ಸಾಕ್ಷಿನಾಶ ಪ್ರಕರಣ ಕೂಡ ಆಗುತ್ತೆ ಸುಮಾರು ಅರೆಸ್ಟ್ ಕೂಡ ಮಾಡ್ತಾರೆ ಅದು ಕನ್ನಡ ಚಿತ್ರಕ್ಕೆ ಒಂದು ಕಪ್ಪು ಚುಕ್ಕಿ ಆಗಿದೆ ಇವಾಗ ಎಲ್ಲೆಡೆ ಅದ್ರ ಬಗ್ಗೆನೆ ಚರ್ಚೆಗಳಾಗ್ತಿದೆ ಸೊ ದರ್ಶನ್ ಅವರು ಕೂಡ ಅರೆಸ್ಟ್ ಆಗಿರ್ತಕ್ಕಂಥದ್ದು ಅವರು ಕೂಡ ಕಾನೂನಿನ ಬಲೆಯಲ್ಲಿ ಸಿಲ್ಕೊಂಡಿರ್ತಕ್ಕಂಥದ್ರ ಬಗ್ಗೆ ಏನ್ ಸರ್ ಸರ್ ಸಹಜವಾಗಿ ಪ್ರತಿ ಸಂದರ್ಭಕ್ಕೂ ಒಂದು ಆತ್ಮೀಯತೆಯಿಂದ ಸ್ಪಂದಿಸ್ತಾ ಇದ್ರಿ ಪ್ರತಿ ವಿಚಾರ ಇದ್ದಾಗ ಕಾನೂನಿನ ಬಲೆ ಅನ್ನೋದು ಅರ್ಥ ಆಗಿಲ್ಲ ಕಾನೂನಿನ ಬಲೆ ಅನ್ನೋದೇನಿದೆ ಕಾನೂನು ಅನ್ನೋದು ಕೇಳಿದ್ದೀನಿ ಕಾನೂನಿನ ಬಲೆ ಅರ್ಥ ಇಲ್ಲ ಕಾನೂನು ಬಗ್ಗೆ ನಾವು ಮಾತಾಡಬೇಕಾಗ ನಾನು ಈ ವಿಚಾರ ತಗೊಂಡು ಹೇಳ್ತಾ ಇಲ್ಲ ಯಾವತ್ತೂ ಇವಾಗ ನಾವು ಮಾಧ್ಯಮ ಅಂತ ಹೇಳ್ಬೋದು ಮಾಧ್ಯಮದ ಬಲೆ ಅಂದರೆ ತಪ್ಪಾಗಲ್ವ ಹಾಗೆ ಕಾನೂನು ಅಂತ ಹೇಳ್ಬೋದು ಕಾನೂನಿನ ಬಲೆ ಅಂದರೆ ತಪ್ಪಾಗುತ್ತೆ ಅಂದರೆ ಅಷ್ಟೇ ಬೇರೆ ಏನಿಲ್ಲ ಇನ್ನೇನಿಲ್ಲ ಸಿ ನನಗೆ ಗೊತ್ತಿರೋದು ಇಷ್ಟನೇ ನೀವೇನು ತೋರಿಸ್ತಾ ಇದ್ದೀರೋ ನಮಗೆ ನಾವು ಅದರಿಂದಲೇ ನಾವು ನೋಡ್ತಾ ಇದ್ದೀವಿ ತಿಳ್ಕೊತಾ ಇದ್ದೀವಿ ವಿಚಾರಗಳನ್ನ ತಿಳ್ಕೊತಾ ಇದ್ದೀವಿ ಇದರಲ್ಲಿ ಅರ್ಥ ಆಗ್ತಾ ಇರೋದು ಒಂದೇನಂತಂದರೆ ಮಾಧ್ಯಮ ಆಗಲಿ ಪೊಲೀಸ್ ಸಿಬ್ಬಂದಿಗಳಾಗಲಿ ಬಹಳ ಬಹಳ ಒಂದು ನಿಮ್ಮ ಪ್ರಯತ್ನಗಳನ್ನು ಹಾಕಿ ಸತ್ಯಾಂಶಗಳು ಹೊರಗೆ ಬರಬೇಕು ಅನ್ನೋ ವಿಚಾರದಕ್ಕೆ ನೀವು ತುಂಬ ಗೌರವಿಸ್ಬೇಕಾದಂಥದ್ದೇನೆಂದರೆ ತುಂಬ ಕೆಲಸ ಮಾಡ್ತಾಯಿದ್ದೀರಿ ಎಲ್ಲರೂ ಅದನ್ನು ಎರಡನೇ ಇದೆ ಇದಕ್ಕಿಂತ ಹೆಚ್ಚಾಗಿ ನನಗೆ ಗೊತ್ತಿರೋ ಹಾಗೆ ಇತ್ತೀಚಿನ ನಿಮ್ಮ ನ್ಯೂಸಲ್ಲಿ ನೋಡಿ ನಾವು ಸಿ ಎಮ್ ಅವರೇ ಹಠ ಹಿಡಿದುಕೊತಿದ್ದಾರೆ ಇದಕ್ಕೆ ಅಂತ ಅಂದಮೇಲೆ ನನ್ನ ಪ್ರಕಾರ ಸರ್ ನಮ್ಮ ಕರ್ನಾಟಕದ ಬಹುತಃ ಒಂದು ಒಂದು ದೊಡ್ಡ ಸ್ಥಾನದಲ್ಲಿರುವಂಥ ಒಬ್ಬರು ಮುಖ್ಯಮಂತ್ರಿಗಳು ಮಾಧ್ಯಮದವರು ಪೊಲೀಸ್ ಸಿಬ್ಬಂದಿಗಳು ಕರೆಕ್ಟಾಗಿ ಕೆಲಸ ಮಾಡ್ತಾಯಿದ್ದೀರಾ ಅಂದಾಗ ನನ್ನ ನನಗೆ ಬೇಕಾಗಿರೋದೊಬ್ಬ ಕಾಮ್ ಸಾ ಕಾಮನ್ ಮ್ಯಾನ್ ಆಗಿಸಿ ಇವಾಗ ಕಲಾವಿದರ ಹೆಸರಾಗಿರು ಇನ್ನೊಬ್ಬರ ಹೆಸರು ಬರೋಲ್ಲ ಸರ್ ಇಲ್ಲಿ ನನಗೆ ನನಗೆ ಏನಂತಂದರೆ ನಾವು ಅವ್ರ ಪರ ಇವ್ರ ಪರ ಅಂತ ಮಾತಾಡೋದು ತಪ್ಪಾಗುತ್ತೆ ವಿರುದ್ಧವಾಗಿ ಮಾತಾಡೋದು ತಪ್ಪಾಗುತ್ತೆ ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಸರ್ ಆ ಹೆಣ್ಮಗುಗೆ ನ್ಯಾಯ ಸಿಗಬೇಕು ಎಲ್ಲೋ ಪಾಪ ಓಡಾಡಿಕೊಂಡು ಆ ರಸ್ತೆಯಲ್ಲಿ ಹತ್ರ ಬಿದ್ದಿದ್ರಲ್ಲ ಭಾಳ ಬದುಕಬೇಕಾದ ರೇಣುಕಾ ಅವರು ಅವ್ರಿಗೆ ನ್ಯಾಯ ಸಿಗಬೇಕು ಹುಟ್ಟಬೇಕಾಗಿರೋ ಮಗುಗೆ ನ್ಯಾಯ ಸಿಗಬೇಕು ಎಲ್ಲದಕ್ಕೂ ಹೆಚ್ಚಾಗಿ ನ್ಯಾಯದ ಮೇಲೆ ಎಲ್ಲರಿಗೂ ಒಂದು ನಂಬಿಕೆ ಹುಟ್ಟಬೇಕು ಅಂದಮೇಲೆ ಇದಕ್ಕೆ ಒಂದು ಒಳ್ಳೆ ನ್ಯಾಯ ಆಗಬೇಕು ಇಷ್ಟು ಹೇಳಬಲ್ಲೆ ಹೊರತು ನಮಗೆ ನೀವು ತೋರಿಸಿರೋದು ನಮ್ಗೆ ಗೊತ್ತು ಏನು ನಾವು ನೋಡ್ತೀವಿ ಆ್ಯಕ್ಚುಲಿ ಪ್ರತಿಯೊಂದು ನಮಗೇನು ವಿಚಾರ ಗೊತ್ತಿದ್ದೀವೋ ನಾವೇನು ಸ್ಟೇಷನ್ ಒಳಗಿಲ್ಲ ನಾವೇನು ಯಾವ ಸ್ಥಳದಲ್ಲೂ ಇಲ್ಲ ನೀವೇನು ತೋರಿಸ್ತಾ ಇದ್ದೀರಿ ಅದನ್ನು ನೋಡ್ತಾ ಇದ್ದೀವಿ ನಾವು ಭಾಳ ಸ್ಪಷ್ಟತೆಯಲ್ಲಿ ಹೇಳ್ತಾ ಇದ್ದೀನಿ ಅಫ್ಕೋರ್ಸ್ ಸರ್ ಎವ್ರಿ ಬಡೀಸ್ ಹಾರ್ಟ್ ಗೋಸ್ ಔಟ್ ಟು ದಟ್ ಫ್ಯಾಮಿಲಿ ಆ್ಯಂಡ್ ನಾಟ್ ಓನ್ಲಿ ದಟ್ ಫ್ಯಾಮಿಲಿ ಏನೋ ಸರ್ ಅದೇನೋ ಸರಿ ಕಾಣಿಸ್ತಾ ಇಲ್ಲ ಅದು ದ ಹೋಲ್ ಅಟ್ಮಾಸ್ಫಿಯರ್ ಆ್ಯಂಡ್ ಇದಕ್ಕಿಂತ ಹೆಚ್ಚಾಗಿ ಚಿತ್ರರಂಗಕ್ಕೆ ಒಂದು ನ್ಯಾಯ ಸಿಗಬೇಕಾಗಿದೆ ಸರ್ ಇವತ್ತು ಕಾರಣ ಏನಂತಂದರೆ ಇದು ಯಾವುದೋ ಚಿಕ್ಕ ಚಿಕ್ಕ ವಿಚಾರ ಯಾವ್ದಾವುದೋ ವಿಚಾರಗಳು ನಡೀತಾ ಇರೋದೇನಿದೆ ಚಿಕ್ಕ ಚಿಕ್ಕ ವಿಚಾರಗಳು ನಾನು ಹೇಳ್ತಾ ಇರೋದು ಹಿಂದೆಯಿಂದ ತೊಗೊಂಡ್ರು ಪ್ರತಿ ಟೈಮಲ್ಲೂ ಮೇಲೆ ಏನಾದ್ರು ಒಂದು ಬರ್ತಾ ಇರುತ್ತೆ ಜನ ಬರಲಿಲ್ಲ ಅಂದರೆ ಚಿತ್ರರಂಗ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಚಿತ್ರರಂಗ ಅದಕ್ಕೆ ಎಲ್ಲಾದ್ರೂ ಇವಾಗ ನಡೀತಾರೋ ಸಿಚುವೇಶನ್ನ ನೋಡೋಕೋದ್ರೆ ಐ ಥಿಂಕ್ ಚಿತ್ರರಂಗಕ್ಕೆ ಒಂದು ಕ್ಲೀನ್ ಚಿಟ್ ಬೇಕಾಗಿದೆ ಇವತ್ತು ಕಲಾವಿದರು ಪ್ರತಿಯೊಬ್ಬರು ಇಲ್ಲಿ ತುಂಬ ಜನ ಇದ್ದಾರೆ ಚಿತ್ರರಂಗ ಅಂದರೆ ಒಬ್ಬರಿಬ್ಬರಿಂದ ಅಲ್ಲ ಏನಾಗಿದೆ ಇದು ಎಲ್ಲದಕ್ಕೂ ಒಂದು ತೀರ್ಮಾನ ಸಿಕ್ಕಿ ಕರೆಕ್ಟಾಗಿರೋ ಅಂದರೆ ಇಲ್ಲೂ ಅವ್ರ ಬಗ್ಗೆ ಸಾಫ್ಘಾನರೇ ತೋರ್ಸ್ಕೊಂಡು ಬರ್ತಾ ಇದ್ದರೆ ನೀವು ಅವ್ರ ಒಟ್ಟೊಟ್ಟಿಗೆ ಇಲ್ಲ ಅಂತಂದ್ರೂ ಕೂಡ ಯಾವತ್ತೂ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿಲ್ಲ ಹಾಗಾಗಿ ಇವಾಗ ಏನಾಗುತ್ತೆ ಯಾರಿಗೂ ಒಂದು ಹೇಳ್ತೀನಿ ಕೇಳಿ ನಾವು ಯಾರು ಕಾನೂನು ಅದ ಸರ್ ನಾವು ಬ್ಯಾನ್ ಆಗಲಿ ಇನ್ನೊಂದು ರೀತಿ ಮಾಡೋಕ್ಕಾಗಲ್ಲ ನೀವು ಹೇಳಿದ್ರಲ್ಲಿ ನೀವು ಹೇಳಿರೋದ್ರಲ್ಲಿ ನಿಮ್ಗೆ ಉತ್ತರ ಇದೆ ಏನಂದರೆ ಈ ಕೇಸಿಂದ ಹೊರಗಡೆ ಬಂದರೆ ಅಂತ ಹೇಳ್ತೀರಾ ಕೇಸಿಂದ ಹೊರಗಡೆ ಬಂದರೆ ನಿಮಗೆ ಬ್ಯಾನ್ ಅನ್ನೋದು ಬರೋದೇ ಇಲ್ಲ ಬಂದಿಲ್ಲ ಅಂದ್ರೆ ಬ್ಯಾನ್ ಅನ್ನೋದು ಬರೋದೇ ಸಿ ಪಾಯಿಂಟ್ ಅದಲ್ಲ ಬ್ಯಾನ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ನಿಮಗೆ ವಾಟ್ ಇಸ್ ಮೋರ್ ಇಂಪಾರ್ಟೆಂಟ್ ಜಸ್ಟಿಸ್ ಇಲ್ಲಿ ಏನಾಗುತ್ತೆ ನೀವು ಚೇಂಬರ್ ಅಲ್ಲಿ ಹಿರಿಯರು ಕೊಟ್ಟಿದ್ದಾರೆ ಎಲ್ಲರೂ ಹೋಗಿ ಅವ್ರ ಮೇಲೆ ಒತ್ತಡ ಹಾಕಿದಾಗ ಏನ್ ಹೇಳಕ್ಕಾಗತ್ತೆ ಅವರಿಗೆ ಕೆಲವು ವಾರಗಳಿಂದ ಕೆಲವು ತಿಂಗಳಿಗಿಂದ ನನ್ನ ಮೇಲೂ ಬ್ಯಾನ್ ಬ್ಯಾನ್ ಅಂತ ಇದು ಪಾಯಿಂಟ್ ಅದಲ್ಲ ಏನ್ ನ್ಯಾಯ ಅದ್ ಮಾಡ್ಲಿ ಚೇಂಬರ್ ಇರೋದು ಅಲ್ಲಿರುವಂತಹ ಚಿತ್ರರಂಗಕ್ಕೆ ಅಲ್ಲಿರುವಂತಹ ನಿರ್ಮಾಪಕರಿಗೆ ಪ್ರತಿಯೊಬ್ಬರಿಗೂ ನ್ಯಾಯ ಮಾಡ್ಕೊಳಕ್ಕೆ ಇದನ್ನೆಲ್ಲ ಪ್ಯಾನ್ ಅನ್ನೋದು ನಮ್ಮ ವರ್ಡ್ ಅಲ್ಲ ಬಟ್ ನನ್ನ ಕಾನ್ಸಂಟ್ರೇಷನ್ ಆಗಲಿ ಪ್ರತಿಯೊಬ್ಬರದು ಇಚ್ಛೆ ಚೇಂಬರ್ನಲ್ಲಿರುವಂಥ ಹಿರಿಯರು ಇಚ್ಛೆನ ಬಂದ್ಬಿಟ್ಟು ಇದಕ್ಕೆ ಪ್ಯಾನ್ ಅನ್ನೋ ವರ್ಡ್ ಅಲ್ಲ ಇರೋದು ನ್ಯಾಯ ಎಲ್ಲರೂ ದುರ್ದಿನ ಹಾಕು ನೋಡ್ತಾ ಇರೋದು ಪೊಲೀಸ್ನವರು ಹೇಗೆ ಕೆಲಸ ಮಾಡ್ತಿದ್ದಾರೆ ನೀವು ಮಾಧ್ಯಮದ ಹತ್ರ ಹೇಗೆ ಕೆಲಸ ಮಾಡ್ತಾಯಿದ್ದೀರಿ ನಾಳೆ ಕೋರ್ಟಿಗೆ ಹೋದಾಗ ಅಲ್ಲೇ ನಡೆಯುತ್ತೆ ಅದೇ ಇಂಪಾರ್ಟೆಂಟ್ ಆಗಿಬಿಟ್ಟು ಪ್ಯಾನ್ ಇದು ತುಂಬ ಸೆಕೆಂಡ್ರಿ ಇವಾಗ ಮೇನು ನಮ್ಮೆಲ್ಲಕ್ಕಿಂತ ನೋವು ಕೊಡುವಂಥ ವ್ಯಕ್ತಿಗಳು ಕುಟುಂಬದ ಹೊರಗಡೆ ಇದ್ದಾರಲ್ಲ ಅವ್ರಿಗೆ ನ್ಯಾಯ ಆಗಬೇಕು ಕಾನ್ಸಂಟ್ರೇಷನ್ ಅಲ್ಲಿ ಜನರು ಕೂಡ ನ್ಯಾಯ ಸಿಗಬೇಕಾದ್ರೆ ಆಲೋಚನೆ ಮತ್ತೆ ಒಂದು ಸಹಾಯ ಕೇಳಬೇಕು ಮಟ್ಟದ ಸಂದರ್ಭದಲ್ಲೂ ಕೂಡ ಯಾವತ್ತೂ ಆತ್ಮೀಯತೆ ಬಗ್ಗೆ ಒಂದು ವಿಡಿಯೋ ಜೊತೆ ಯಾವತ್ತೂ ನಾನು ಒಂದು ಹೇಳ್ತೀನಿ ಕೇಳಿ ನಾವು ಕೆಲವು ಟೈಮ್ ಆಸ್ಪತ್ರೆಗೆ ಹೋಗ್ತೀವಲ್ಲ ಆಸ್ಪತ್ರೆಗೆ ಹೋದಾಗಲೂ ಏನು ನೋವು ಬರ್ತಾರೋ ತಿನ್ನೋದೇನು ಆಗಬೇಕಂದ್ರೆ ನಾವು ಬೇಡ್ಕೊಂಡು ಹೋಗೋದು ಅದು ಆಗದೆ ಇರಲಿ ಅಂತಷ್ಟೇ ತಾನೆ ಆಗದೆ ಇರಲಿ ಅಂದಾಗ ಅಲ್ಲಿ ರಿಪೋರ್ಟ್ ಬಂದಾಗ ಅದಲ್ಲ ಅಂತಂದರೆ ಖುಷಿ ಖುಷಿಯಾಗಿ ಮನೆಗೆ ಹೋಗ್ತೀವಿ ಆಗಿದೆ ಅಂತ ಬಂದಾಗ ಏನು ಮಾಡಬೇಕಾಗುತ್ತೆ ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ ನಾನಿವಾಗೆ ಸಿ ಜಸ್ಟಿಸ್ ಬೇರೆ ಫ್ರೆಂಡ್ಶಿಪ್ ಬೇರೆ ರಿಲೇಷನ್ಶಿಪ್ ಬೇರೆ ಏನು ಅಂತೇಳಿ ನಾನು ಇವತ್ತಿಂದ ನಾನು ಯಾವತ್ತಿಂದ ಯಾರ ಬಗ್ಗೆ ಏನು ಮಾತಾಡೋದಲ್ಲ ನನಗೆ ಬೇಕಾಗಿಲ್ಲ ಚಿತ್ರರಂಗದಲ್ಲಿ ಅಂದಾಗ ಈ ಚಿತ್ರರಂಗ ನಾನು ಸೇರ್ಪಡೆ ಆಗಿರೋದ್ರಿಂದ ಚಿತ್ರರಂಗದ ಮೇಲೆ ಒಂದು ಕಪ್ಪಿ ಚಿಕ್ಕೆ ಬರೋದು ನಮಗೂ ಇಂಟ್ರೆಸ್ಟ್ ಇಲ್ಲ ನಮಗೆ ಇಷ್ಟ ಇಲ್ಲ ಇಲ್ಲಿ ತುಂಬ ಜನ ಸೇರಿ ತ್ಯಾಗಗಳನ್ನ ಮಾಡಿ ದುಡ್ದಿದ್ದಕ್ಕೆ ಕನ್ನಡ ಚಿತ್ರರಂಗ ಇವತ್ತು ಬಂದಿದ್ದಿದೆ ಎಷ್ಟೋ ವರ್ಷಗಳ ಇತಿಹಾಸ ಇದು ಯಾವುದೋ ಒಂದರಿಂದ ಹೆಸರು ಆಳಾಗ ತಪ್ಪಾಗುತ್ತೆ ಅದಕ್ಕೆ ನಮ್ಮೆಲ್ಲರ ಆಸೆ ಆದಷ್ಟು ದೇವಕ್ಕೂ ನ್ಯಾಯ ಸಿಗಲಿ ತಿರುಪಿಸಿಕೆ ನಿಮ್ಮಷ್ಟೇ ಖುಷಿ ನಾವು ಪಡ್ತೀವಿ ಅಕಸ್ಮಾತ್ ಆರೋಪಿಗೆ ಆರೋಪಿ ಯಾರು ಅಂತ ಹೇಳೋದಕ್ಕೆ ಜಡ್ಜ್ ಅಂತ ಒಬ್ಬರು ಕೂತ್ಕೊತಾರೆ ಅದಕ್ಕೆ ನಾವು ತಲೆ ಬಾಳಬೇಕಾಗುತ್ತೆ ಕರೆಕ್ಟ್ ಇಲ್ಲಿ ಕೂತ್ಕೊಂಡು ನಾವು ಜಡ್ಜ್ ಮಾಡೋದ್ರಲ್ಲಿ ನಮ್ಮ ಚುರುಡಿಯಲ್ಲಿ ಜೊನಾಂಶ ಇಲ್ಲಿ ನನಗೆ ಗೊತ್ತಿರೋದು ನಾನು ಕಣ್ಮುಂದೆ ಬರೋದೆ ಆ ಫ್ಯಾಮಿಲಿ ಬರುತ್ತೆ ಸೊ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿರೋದು ಯಾರೇ ಆಗಿರಲಿ ಅದು ಹಂಡ್ರೆಡ್ ಪರ್ಸೆಂಟು ಯಾರು ಇವಾಗ ಇವರೇ ಅವರೇ ಅಂತ ಹೇಳೋದಕ್ಕೆ ಯಾರು ನಾವು ಯಾರು ಸರ್ ಸರ್ ಇಡೀ ಕರ್ನಾಟಕ ಸುದೀಪ್ ಅವರನ್ನು ಅಭಿನಯ ಚಕ್ರವರ್ತಿ ಅಂತ ತುಂಬ ಪ್ರೀತಿಯಿಂದ ಗೌರವದಿಂದ ಕಾಣುತ್ತೆ ಬಿಕಾಸ್ ಆಫ್ ನೀವು ಮಾಡಿದಂಥ ಸಿನಿಮಾಗಳು ನಿಮ್ಮ ನಡೆ ಎಲ್ಲವೂ ಒಂದು ಮ್ಯಾಟ್ರ್ ಆಗುತ್ತೆ ಆದ್ರೆ ವೆನ್ ಇಟ್ ಕಮ್ಸ್ ಟು ಪ್ರಾಕ್ ಪ್ರಾಕ್ಸಿಮಿಟಿ ನಿಮಗೆ ಚಿತ್ರದುರ್ಗ ಅಂದಾಗ ಸ್ವಲ್ಪ ಮನಸ್ಸಿಗೆ ಹತ್ತಿರವಾದಂಥ ಪ್ರದೇಶ ನೀವು ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ಅಲ್ಲಿ ಮಾಡಿದ್ದೀರಾ ಹಾಗಾಗಿ ಚಿತ್ರದುರ್ಗ ಚಿತ್ರದುರ್ಗದ ಮೂಲದ ವ್ಯಕ್ತಿ ಒಬ್ಬ ತೆಗೆದುಕೊಂಡಿದ್ದಾರೆ ಸೊ ಫ್ಯಾಮಿಲಿಗೆ ಏನೇನು ಒಂದು ಜೀವ ಹುಟ್ಟಿತು ಇಲ್ಲ ಒಂದು ಜೀವ ಹೋಯಿತು ಅಂದಾಗ ಇಂಥ ಊರಲ್ಲಿ ಹುಟ್ಟಿದ್ರೆ ಮಾತ್ರ ಅದನ್ನು ಜಾಸ್ತಿ ಸಂಭ್ರಮಿಸ್ತೀನಿ ಇಲ್ಲ ಇಂಥ ಊರಲ್ಲಿ ಮಾತ್ರ ಹೋಯಿತು ಅಂದರೆ ಅದನ್ನು ಜಾಸ್ತಿ ದುಃಖ ವ್ಯಕ್ತಪಡ್ತೀನಿ ಅಂತ ಹೇಳೋಕ್ಕಾಗಲ್ಲ ಸರ್ ನಾನು ಒಬ್ಬ ಕನ್ನಡಿಗ ಕರ್ನಾಟಕದ ಮೂಲೆ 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 ಅನ್ನೋದು ನಾನು ಸೇರ್ತೀನಿ ಅವ್ರನ್ನ ಮಾಡ್ತಾರೆ ಅಷ್ಟೇ ಒಂದು ಊರಲ್ಲಿ ಹೋದಾಗ ನಾನು ಹೇಳಿದೆ ಅವರು ತುಳುನಾಡು ತುಳುನಾಡು ಅನ್ಬೇಕಾದ್ರೆ ನಾನೇ ಪ್ರೀತಿಯಿಂದ ಹೇಳಿದಲ್ಲ ಸರ್ ನಮ್ಗೆ ಹೊರಗಡೆ ಮಾಡಿ ಕೊಡಲ್ಲ ಹಾಗಲ್ಲ ಸರ್ ಚಿತ್ರದುರ್ಗ ಊರಾಗಲಿ ಶಿವಮೊಗ್ಗ ಊರಾಗಲಿ ಪ್ರತಿಯೊಂದು ಕರ್ನಾಟಕದಲ್ಲಿರೋ ಊರು ನಮ್ಮ ಪ್ರೀತಿಯಾದಂಥ ಸ್ಥಳ ಇರ್ಬೋದು ಆದರೆ ಕರ್ನಾಟಕದಲ್ಲಿ ಹುಟ್ಟಿರೋಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕನ್ನಡಿಗ ಅಂದಮೇಲೆ ಅವ್ರಿಗೆ ಮಾತ್ರನೇ ಆಗ್ತಾನೆ ಸರ್ ಅವ್ರಿಗೆ ಅನ್ಯಾಯ ಆಗಿದ್ಮೇಲೆ ಯಾವ ಊರು ಅಂತ ನೋಡೋಕ್ಕಾಗಲ್ಲ ಸರ್ ಪ್ರತಿ ಊರಲ್ಲಿ ಯಾರೇ ಆಗಿದ್ರು ಅವ್ರಿಗೆ ನ್ಯಾಯ ಸಿಗಲಿ ಅಂತ ನಮ್ಮ ಆಶೆ ಸರ್ ಕೊನೆಯದಾಗಿ ಪಬ್ಲಿಕ್ ಲೈಫಲ್ಲಿ ಇರ್ತಕ್ಕಂತಹ ಸೆಲೆಬ್ರಿಟಿಗಳು ಎಸ್ಪೆಷಲಿ ದೊಡ್ಡವರು ಅನ್ಸ್ಕೊಂಡು ಹೋಗ್ತು ತುಂಬ ಜಾಗರೂಕವಾಗಿರಬೇಕಾಗುತ್ತೆ ಅವ್ರು ಏನೇ ಒಂದು ಸ್ಟೆಪ್ ಹಾಕಿದ್ರು ಅವ್ರನ್ನ ಸಾಕಷ್ಟು ಜನ ನೋಡ್ತಾ ಇರ್ತಕ್ಕಂಥ ಕಣ್ಣುಗಳಿರ್ತಾರೆ ಲಕ್ಷಾಂತರ ಕಣ್ಣುಗಳು ಪಟ್ಟಾಂತರ ಕಣ್ಣುಗಳು ಸೊ ಈ ನಿಟ್ಟಿನಲ್ಲಿ ಒಂದಷ್ಟು ಜನಕ್ಕೆ ಒಂದು ಕಿವಿ ಮಾತು ಹೇಳೋದಾದರೆ ಸರ್ ಅದಕ್ಕೆ ನಾನು ತುಂಬ ಚಿಕ್ಕವರು ಸರ್ ನಾನೇ ಡೈಲಿ ಬೆಳಗ್ಗೆ ಆದರೆ ತಪ್ಪ ಮಾಡ್ತಾ ಇರ್ತೀನಿ ಮೊರೆಗೆ ಬಯಸ್ಕೊತಾ ಇರ್ತೀನಿ ಸೊ ಯಾರು ನಾವು ಸೆಲೆಬ್ರಿಟಿಗಳು ಅಂತ ತಕ್ಷಣ ಮಾತ್ರಕ್ಕೆ ನಾವು ಯಾರು ದೇವರಲ್ಲಾದಿಬೇಡಿ ಅದರ ಟ್ರೀಟ್ ಮಾಡಬೇಡಿ ಅಥವಾ ಅನ್ಕೊಂಡು ಬರೀ ನಾವು ಮಾಡೋದೆಲ್ಲ ಸರಿಯೇ ಮಾಡಬೇಕು ಅನ್ನೋದು ಅಂಥ ಒಂದು ಪ್ರೆಷರು ನಾವು ಹಾಕಬೇಡಿ ಅದಕ್ಕೆ ಯಾಕಂದರೆ ತಪ್ಪುಗಳ್ ಮಾಡೋನೇ ಮನುಷ್ಯ ಫ್ಲಾಪ್ಗಳು ಕೊಡೋನೇ ಹೀರೋ ಸರ್ ಕಲಿಯೋಣ ಮುಂದೋಗೋಣ ಓಕೆ ಕಲಸೋದು ಕಲಸ ಆಗೋದು ಬಂದಿರೋದು ಕಲಿಯೋದು ಒಂದು ಒಳ್ಳೆ ಕಿವಿಮಾತು ಹೇಳಿದ್ವಿ ಹೀರೋಗಳು ಹೀರೋಗಳು ಆಗ್ಬಾರ್ದು ಅಂತಕ್ಕಂಥ ಹೀರೋಗಳು ಹೀರೋ ಆಗಬಾರ್ದು ಅಂತ ಹೇಳಿಲ್ಲ ಹೀರೋ ಹೀರೋ ಆಗೋದು ಆಗ್ಬಿಡ್ತೀರ ಅವ್ರಿಗೆ ಹೀರೋ ಸರ್ ಫೈನಲ್ ಚಿತ್ರೋದ್ಯಮ ಏನು ನೆಲು ತೊಗೋಬೇಕು ಅಂತ ನಿಮ್ಗೆ ಅನ್ಸುತ್ತೆ ಸರ್ ಚಿತ್ರೋದ್ಯಮಕ್ಕೆ ಏನು ನಿಲ್ವ ಅಂತ ದಯವಿಟ್ಟು ಕೇಳಬೇಡಿ ತಗೊಂಡಾಗೆಲ್ಲ ನಾವೆಲ್ಲರೂ ಎಷ್ಟು ಜೋಕ್ಸ್ ಆಗಿದ್ದೀವಿ ಅಂದರೆ ಯಾರೋ ಒಬ್ಬರು ಬರ್ತಾರೆ ನಮಗೆ ಸಿಕ್ಕಾಪಡೆ ಹೊಡಿತಾ ಇದ್ದಾರೆ ಇವರು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಮನೆಗೆ ಹೋಗ್ತಾರೆ ಅವರಿಗೆ ಸಪೋರ್ಟ್ ಕೇಳ್ತಾರೆ ಅವರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಫೈನಲ್ ಆಗಿ ಅವರಿಬ್ರು ಒಂದಾಗ್ತಾರೆ ಸಪೋರ್ಟ್ ಮಾಡಿದವ್ರು ಗೂಬೆಗಳ ಥರ ಕಾಣಿಸ್ತಾ ಇರ್ತಾರೆ ಪಾಠ ಮುಗೀತು ನಾವೇನ್ ಮಾಡ್ಬೇಕು ಮನೆಗ್ ಹೋಗ್ಬೇಕು ಚಾನೆಲ್ ಆನ್ ಮಾಡ್ಕೊಳ್ಬೇಕು ನಿಮ್ ನ್ಯೂಸ್ ನೋಡ್ತಾ ಇರ್ಬೇಕು ಏನೇನ್ ಹೇಳ್ತಾ ನೋಡ್ಬಿಟ್ಟು ನಾವ್ ಏನೇನ್ ಮಾಡ್ಬಾರ್ದು ಅಂತ ಕಲಿತಾ ಇರ್ಬೇಕಮ್ಮ ಇಂಥದ್ರಲ್ಲಿ ನಿಲುವು ಗಿಲು ಬೇಡ ಈ ಹಿಂದೆ ನಟ ಜಗ್ಗೇಶ್ ಅವರನ್ನ ಪ್ಯಾನ್ ಮಾಡಿದಾಗ ಅಣ್ಣ ಅವ್ರ ಒಂದ್ ಮಾತು ಹೇಳಿದ್ರಂತೆ ದಯವಿಟ್ಟು ಚಿತ್ರರಂಗದಲ್ಲಿ ಬ್ಯಾನ್ ಅನ್ನ ಪದವನ್ನು ಯಾರು ಇಲ್ಲೇ ಏನಾದ್ರು ಮಾಡ್ತೀನಿ ಅಣ್ಣ ಅವ್ರು ಹೇಳಿದ್ರು ಪರವಾಗಿಲ್ಲ ವಿರುದ್ಧವಾಗಿ ಮಾತಾಡೋಷ್ಟು ನಾನು ಆಕ್ಚುಲಿ ಹುಟ್ಟೇ ಇಲ್ಲ ಜಗ್ಗೇಶ್ ಅವ್ರು ನಮ್ಮ ಸಹೋದರರು ಅವ್ರಿಗೆ ನಮ್ಕಿನ ಚೆನ್ನಾಗಿ ತಿಳುವಳಿಕೆ ಇದೆ ಅದು ಇನ್ನೊಂದು ಬ್ಯಾಡ್ದ ಜಾಗದ ಕೈ ಹಾಕಿದ್ರೆ ಏನ್ ಮಾತಾಡಬೇಕು ಹೆಂಗೆ ಎಸ್ಕೇಪ್ ಆಗ್ಬೇಕು ಅಂತ ಅವ್ರಿಗೆ ನಮ್ಕಿನ ಚೆನ್ನಾಗಿ ಗೊತ್ತಿದೆ ಸೊ ಇದ್ರಲ್ಲಿ ನಾನು ಬಹಳ ಬಹಳ ಮುಗ್ಧ ಈಗ ಬಿಟ್ರೆ ಮನೆಗೆ ಹೋಗ್ತೀನಿ ಈಗಷ್ಟು ಹೇಳದಲ್ಲೇ ಕೇಳಿಸ್ಕೊಳ್ಳಲ್ಲ ಫಸ್ಟ್ ಆಫ್ ಆಲ್ ಮ್ಯಾಕ್ಸ್ ಮುಗಿಸಿ ಹೊರಗೆ ಬಿಟ್ರೆ ಅದನ್ನು ನಮ್ಕೊಂಡಿರೋ ಸಂಕೊಬ್ಬ ಬಿಡ್ತಾರೆ ಈ ನೆಕ್ಸ್ಟ್ ಯಾಕಪ್ಪ ಮನೆಗೆ ಹೋಗೋಣ ನ್ಯೂಸ್ ಚಾನಲ್ ಆನ್ ಮಾಡೋಣ